ಎಲ್ಲರಿಗೆ ನನ್ನ ಕಡೆಯಿಂದ ನಮಸ್ಕಾರ ರೀ. ನಾನು ಇವತ್ತು ಯಾಕೆ ವಿಡಿಯೋ ಮಾಡಾಕತ್ತೀನಂದ್ರೆ, ಸರ್ತಿ ಒಮ್ಮೆ ಸರೂನ್ ಕಳ್ಸಾಕ ನಾನು ಹೋಗಿದ್ದೀನಿ ರೀ. ನಾನು ಕಿಲಗ್ನಾಗ 5 ವರ್ಷ ಆದ್ರೂ ಒಟ್ಟು ತಪ್ಪಿಸ್ತಿದ್ದಿಲ್ಲ. ಮುದ್ದೆ ಬಳಕ ಹೋಗಿ ಕಳಿಸಿ ಅವ್ರನ್ನ ಬಸ್ ಹತ್ತಿಸಿ ಆಕಿಟ್ ತ್ರಾಸು ಮಾಡ್ಕೊಡೋಣ, ಆಕಿಗೆ ಚಂದ ಹೊಂಟ್ರಿ ಹೋಗಂತೇಳಿ ಹೇಳಿ ಕೇಳಿ ಬೇದು ಬರ್ತಿದ್ದೀನಿ ರೀ. ಇವತ್ತು ನಾನು ಮಳೆಗಾಲದಾಗ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂದಿನಿ ನೋಡಿರಿ. ಮಳೆಗಾಲ ಚಳಿಗಾಲ ನಾವು ಅದನ್ನು ಒಗತ್ಯ ಮಾಡ್ಕೊಂಡ್ರೆ ಯಾವ ಕಾಲ ರೀ ಏನು ರೀ, ಎಲ್ಲ ಒಳ್ಳೆಯ ಕಾಲನೇ ಇರ್ತೈತಿ. ಇವತ್ತೇನೈತಿ ಮತ್ತು ಅದು ಏನೋ ಎರಡು ಗಂಡು ಹಡ್ದವ್ರಿಗೆ ಬಟ್ಟೆ ಮಾಡ್ಬೇಕಂತ್ರಿ. ಅದ್ರ ಸಂಬಂಧ ಸುಜಾತನ ಕಳ್ಸೀನಿ ರೀ. ಮಲ್ಲಣ್ಣ ಸುಜಾತ ಹೋಗ್ಯಾರ, ನಿನ್ನೆ ಬಟ್ಟೆ ಕೊಟ್ಟು ಕಳ್ಸೀನಿ. ಮಲ್ಲಣ್ಣ ಸುಜಾತ ಹೋಗಿ ಇವತ್ತು ಅವ್ರಿಗೆ ಬಟ್ಟೆ ಮಾಡ್ತಾರೆ. ಅವ್ರು ಗೋವಾಕ್ಕೆ ಹೋಕಾರ. ಅವರು ಅವ್ರು ಕೂಡಿ ಮುದ್ದೆ ಬಳಕ ಹೋಗಿ ಸರಸ್ವತಿಯರ ಗೋವಾಕ್ಕೆ ಹೊಂಟ್ರಲ್ಲ ಅವ್ರನ್ನ ಕಳಿಸಿ ಬರ್ತಾರೆ ರೀ. ನನಗೆ ಓಮ ಶ್ರೀದು ಅಂದ್ರೆ ಈಗ ಮಗಳದ್ದು ಭಾಳ ಇಷ್ಟ ಏನು ಅನ್ಸಂಗಿಲ್ಲ ರೀ. ಓಮ ಶ್ರೀದು ಭಾಳ ಅಂದ್ರೆ ನನಗೆ ಶ್ರೀದು ಭಾಳ ರೀ. ಇತ್ತೀಚೆಗೆ ಈಗೀಗ ಇಲ್ಲಿಗೆ ಬಂದಿಂದ ಓಮ ಆಯಿ ತಿಂತಿ ಏನಾರ ಬೇಕನ್ನ ಆಯಿ ತಿಂತಿ ಅನ್ನೋದು. ಇರ್ಲಿಕ್ಕಂದ್ರೆ ಒಟ್ಟು ದುಡ್ಡು ಮಮ್ಮಿ ಸಿಟ್ಟು ಬರ್ಬೇಕು ಏನಾರ, ಮಮ್ಮಿ ದುಡ್ಡು ದುಡ್ಡು ಆಯಿ ಅಡಿ ಆಯಿ ಅಡಿ ಒಳ ಹೊರಗೆ ಹೋಗೋಣ ನಡಿ ಅನ್ನಕ್ಕೆ ಅಡಿ ಅಡಿ ಅನ್ನೋದು ರೀ. ಮುಂದೆ ಕೈ ಮಾಡೋದು, ಕರ್ಕೊಂಡು ತಿರುಗಾಡ್ತಿದ್ದೆ. ಇವತ್ತು ಈಗ ಅವ್ರನ್ನ ಕಳಿಸಿ ಬರ್ತಿದ್ದೆ. ನಾನು ಆಪ್ರೇಷನ್ ಮಾಡಿಸ್ಕೊಂಡು ಸಲಾಗ ಹೋಗೋದು ಆಗಲಿಲ್ಲ. ಸವಿತಾರನು ಬರ್ತೀನಿ ಅಂದಾರ. ಈ ಮಳೆಗಾಲ ಐತವ, ಏನು ಮಾಡ್ತಿ ಬಸ್ನ್ಯಾಗ ಕರ್ಕೊಂಡು ನಾನಾರ ಏನು ಎಲ್ಲಿಗೆ ಹೋಗ್ತೀನಿ, ಇನ್ನೊಂದಿಷ್ಟು ದಿನ ಹೋಗ್ಲಿ ಬರಾಕಂತ್ರಿ ಅಂತೇಳಿ ಸವಿತಾಗೆ ಹೇಳೀನಿ ರೀ. ರತ್ನ ಇವತ್ತು ಬರ್ತೀನಿ ಅಂದಾಳ್ರಿ. ಎಷ್ಟು ಆತ್ರಿ ಟೈಮ್ ಅಂದ್ರೆ 3 ಆತು ನೋಡಿರಿ. 3 ಆತು. ಇವತ್ತು ಗುರುವಾರ, ಇನ್ನೂ ಬಂದಿಲ್ಲ, ಬರ್ತೀನಿ ಅಂದಾಳ. ಬ್ಯಾಡವ್ವ, ನೀವು ದುಡ್ಕೊಂಡು ತಿನ್ನೋರು, ಹೋಗೋದು ಬರೋದು ಹೈರಾಣ, ಯಾಕೆ ಹೈರಾಣಕ್ಕೆ ಅಂದೀನಿ ರೀ. ಇಲ್ಲ ಶಿವು ಈ ಕಡೆ ಬರ್ರಿ ಅಂದ, ಸವಿತಾನು ಆ ಕಡೆ ಬರ್ರಿ ಅಂದ್ಲು. ಯಾಕಡೆ ಹೋದ್ರೆ ಏನೈತ್ರಿ, ಮಳೆಗಾಲದಾಗ ಬಸ್ನಾಗ ತಿರ್ಗಾಡೋದ ಒಂದು ಹೈರಾಣ, ಯಾಕಡೆ ಒಲ್ಲೆವ ಅಂತೇಳಿ ನಾನು ಎಲ್ಲರಿಗೂ ಒಲ್ಲೆ ಅಂತೇಳೀನಿ. ನಾನು ಆಪ್ರೇಷನ್ ಮಾಡಿಸ್ಕೊಂಡು ಕುಂತೀನಿ ನೋಡಿರಿ. ಈಗ ಸರ್ವರು ಹೋಗೋ ಟೈಮ್ 5, 5:30ಗೆ ಹೋಕ್ಕಾರ. ಅದ್ರ ಸಲಾಗ ಅಂತೇಳಿ ಒಂದಿಟ್ಟು ಚಕ್ಕಲಿ ಪಕ್ಕಲಿ ತೊಗೊಂಡು ಹೋಗಂತೇಳಿ, ಹುಡುಗರು ಬಟ್ಟೆ ಇಲ್ಲೇ ಇದ್ದು ರೀ. ಮನೆ ಮಳೆ ಬಂದು ಒಣಗಿದ್ದಿಲ್ಲ, ಓಸು ಇಲ್ಲೇ ಬಿಟ್ಟು ಹೋಗಿದ್ಲು ಅರ್ಧಕ್ಕೆ ಮರ್ಧ. ಅವು ಬಟ್ಟೆನೂ ಕೊಟ್ಟು ಬಾ ಅಂತೇಳಿ ಸೃಷ್ಟಿ ಚಿನ್ನುಗೆ ಒಂದು ಸ್ವಲ್ಪ ಜ್ವರ ಬಂದಿತ್ತು ರೀ. ಅವನು ನಿನ್ನೆ ತೋರಿಸಿ ಅವ್ರವ್ವ ಇಲ್ಲೇ ಬಿಟ್ಟು ಹೋಗಿದ್ಲು. ಈಗ ಅವನ್ನ ಹಾಕಿ ನಾವು ಹೋಗಿ ಅಂಟಿ ಕಳಿಸಿ ಬರ್ರಿ ಅಂತ ಕಳ್ಸೀನಿ ರೀ. ಇರ್ಲಿಕ್ಕಂದ್ರೆ ಲಗ್ನ ಆಗಿ 5 ವರ್ಷ ಮುಗಿಯಾಕೆ ಬಂತ್ರಿ. ಒಂದು ವರ್ಷ ನಾನು ಹೋಗ್ಲಾರ್ದ ಬಿಟ್ಟಿದ್ದಿಲ್ಲ. ಅವ್ರು ಯಾವಾಗಾರ ಹೋಗಲಿ, ಇಲ್ಲಿಂದ ಏನಾರ ನಾ ಇಟ್ಟು ಮಾಡಿದ್ದು ತೊಗೊಂಡು ಒಂದು ಬಾಕ್ಸ್ ಮಾಡಿಕೊಂಡು ರೊಟ್ಟಿ ಅಂಕರ್ ತಪ್ಪಿಸ್ತಾ ಇದ್ದಿಲ್ಲ ರೀ. ತೊಗೊಂಡು ಹೋಗಿ ಅವ್ರನ್ನ ಕಳಿಸಿ ಬರ್ತಿದ್ದೆ.
ಈ ಸಲ ಹೋಗ್ಲಿಲ್ಲ ನೋಡ್ರಿ. ಜೀವನ ಯಾವಾಗ ಹೆಂಗಿರ್ತ ಏನು ಗೊತ್ತಿಲ್ಲ. ರಗಡ್ ನಮ್ಮ ಜನ್ಮಕ್ಕೂ ತಾಕ್ ನೂಕು ತಗಲು ನೂಕು ಆಗ್ಯಾವ್ರಿ. ಆದ್ರೂ ನಮ್ಮ ಜನ್ಮ ಗಟ್ಟಿ ಐತಿ. ಎಲ್ಲರಿಗೆ ನಾ ಇಷ್ಟ ಹೇಳಕ್ಕೆ ಬಗಸ್ತೀನಿ. ನಿಮ್ಮ ಮನ್ಯಾಗೂ ಅಮ್ಮ, ಆಯಾ, ಮುತ್ಯ, ಅವ್ವ, ಅಪ್ಪ ಯಾರಿಗಾದರೂ ವಯಸ್ಸಾಗಿಂದರೇನು, ವಯಸ್ಸು ಇದ್ರೇನು, ಈಗಿನ ಕಾಲಮಾನ ಭಾಳ ಸೂಕ್ಷ್ಮ ಮಾಡ್ರಿ ಕಣ್ಣು. ನನಗೂ ಇದೊಂದು ಸ್ವಲ್ಪ ದೂರ್ಲಿಂದ ಕಾಣಿಸ್ತಿದ್ದಿಲ್ಲ ರೀ. ಬರ್ತಾರೆ ಅನ್ನೋದು ಗೊತ್ತಾಕಿತ್ತು, ಇವ್ರು ಅನ್ನೋದು ಗೊತ್ತಾಕಿದ್ದಿಲ್ಲ. ಅದ್ರ ಸಂಬಂಧ ಮಾಡಿಸ್ಕೊಂಬಂದೀನಿ. ತ್ರಾಸು ಮಾಡ್ಕೋಬಾರ್ದು ಅಂದ್ರೂ ಜೀವ ಕೇಳಲ್ದ್ರಿ. ಒಂಥರ ಹಂಗೆ ದುಃಖ ಬಂದಂಗೆ ಆಕೈತ್ರಿ. ಏನು ಮಾಡಬೇಕು? ಕಣ್ಣಾಗ ನೀರು ಬರಬಾರ್ದು ಅಂತೇಳಿ ಡಾಕ್ಟ್ರು. ಹಾಯ್ ರೀ, ನಾ ಮತ್ತೆ ಯಾವಾಗಾರ ಮಾತಾಡ್ತೀನಿ. ನಮಸ್ಕಾರ.
ಎಲ್ಲರಿಗೆ ಹಾಯ್ ನೋಡ್ರಿ. ಆಗಳೇ ರತ್ನ ಬರ್ತಾಳ ಅಂತೇಳಿ ಹೇಳಿದ್ದೀನಿ ರೀ. ರತ್ನ ಬಂದ್ಲು ನೋಡ್ರಿ, ಬಡ ಬಡ ಬಂದ್ಲು. ನನಗೆ ಗಂಡಗ ಚಹಾ ಮಾಡಿಕೊಟ್ಲು, ತಾಯಿಟ್ ಕುಡಿದ್ಲು. ಬಡ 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 ಎರಡು ದಾಳಂಬ್ರಿ ಹಣ್ಣು ಸುಲಿದ್ಲು.
ಮಗಳಿಗೆ ಕೊಟ್ಟೆ.
ಮಗಳಿಗೀಸು ಮಗಳಿಗೀಸು ನನಗೀಸು. ತಾವಿ ದಾಳಂಬ್ರಿ ತೋರ್ಸೋಣ ಅಂಟಿಯರಿಗೆ. ತಿಕ್ಕಲಾಸ್ ಮಾಡಿದೇನು?
ಹೊಸ ಕಲರ್ ಮಾಡಿ.
ಈಗ ರೀ ಬಡ ಬಡ ಬಂದು ಎರಡು ದಾಳಂಬ್ರಿ ಹಣ್ಣು ಸುಲ್ದು ಕೊಟ್ಟಳ್ರಿ. ದೇವನಂತಾವ್ ಸೇಬು ಹಣ್ಣು ತಂದಾಳ. ಒಂದು ಸೇಬು ಹಣ್ಣು ಹೆಚ್ಚಿ ಮ್ಯಾಲಿ ತೊಗಟಿ ಸುಲಿದು ಬೀಜ ತೆಗೆದು ಒಂದು ಏನದು ಸೇಬು ಹಣ್ಣು ಹೆಚ್ಚಿ ಕೊಟ್ಟಳ್ರಿ.
ಸೇವ್ ಮಾಡಿ.
ಮತ್ತು ಇಟ್ಟು ಮಾಡೋದ್ರಾಗ ನಮ್ಮ ನೆಗೆಣ್ಯರು ಬಂದ್ರು ನೋಡ್ರಿ. ನಮ್ಮ ಚಿತ್ರಿಗೆ ಅನ್ನಕ್ಕ ಆ ಹೊಳಿ ಮಾನ್ ತಮ್ಮ ಬಂದರು. ಮತ್ತು ಅವ್ರಿಗೆ ಚಹಾ ಮಾಡಿಕೊಟ್ಲು. ಮಕ್ಳು ಹಂಗಂದ್ರೆ ಹಿಂಗಂದ್ರೆ ಇರ್ತೈತೆ ನೋಡ್ರಿ. ಮೊನ್ನೆರ ಬಂದು ಹೋಗ್ಯವ, ಬ್ಯಾಡ ಬಿಡು ಅಂದ್ರೆ ಕೇಳಲಿಲ್ಲ. ಬಂದು ಬಂದಕ್ಕೆ ನಾವು ನಿನ್ಗೆ ಉಣ್ಣಾಕ ಅಂದ್ಲು. ಉಣ್ಣಾಕಿನೇ ಸೃಷ್ಟಿ ರೊಟ್ಟಿ ಪೀಪ್ರಿಕಾಯಿ ಪಲ್ಯ ಮಾಡಿಕೊಟ್ಟಳವ. ಒಲ್ಲೆ ಅಂದಿನ್ರೆ. ಬರುದ 4ಕ್ಕೆ ಬಂದಾರ. ಬಂದ್ಗಳನ್ನ ದಾಳಂಬ್ರಿ ಸುಲ್ದು ಕೊಟ್ಲು, ಸೇಬು ಹೆಚ್ಚಿ ಕೊಟ್ಲು, ಚಹಾ ಮಾಡಿಕೊಟ್ಲು. ಹಾಂ, ಅವ್ರ ಇತ್ತ ಬಾಯಿ. ಅದಕ್ಕೆ ನಾಗೂರಿಗೆ ಬಾ ನಾಗೂರಿಗೆ ಬಾ ಅಂತಾರ್ರಿ. ಹೋದ್ರೆಲ್ಲ ವಸ್ತಿ ವ್ಯವಸ್ಥೆ ಅಕ್ಕ ಕರಿತಿತ್ತ ಬಾರವ. ಹಾಂ, ಹೋದ್ರೆಲ್ಲ ವ್ಯವಸ್ಥೆ. ಹಾಯ್ ರೀ ಎಲ್ಲರಿಗೆ. ನನ್ನ ಕಡೆಯಲ್ಲಿಂದ ನಮಸ್ಕಾರ ಮಾಡು. ನೋಡ್ರಿ, ಮೊನ್ನೆ ಡಜರ್ದಾಗ ಅವ್ರ ಅಪ್ಪ ಬಳಿ ತಂದಾನಂತ್ರಿ. ಎಲ್ಲ ಥರದ್ದು ಮೂರು ಥರದ ಬಳಿ ಹಾಕೊಂಡಾಳ್ರಿ. ಮಕ್ಳಂದ್ರೆ ಹಿಂಗೆ ಇರ್ತೈತಿ ನೋಡ್ರಿ. ಬಡ ಬಡ ಬಂದ್ಲು, ಇದಕ್ಕೆ ಮಾಡಿದ್ಲು, ಕೊಟ್ಲು. ಈಗ ಇವು ದಾಳಂಬ್ರಿ ತಿಂದು ಸೇಬು ತಿಂದ ಹೊಟ್ಟಿ ತುಂಬಿದಂಗೆ ಆತ್ರೆ. ಮತ್ತು ಒಬ್ಬಾಕಿ ಮಗಳು ಆ ಕಡೆ ಗೋವಾಕ್ ಹೊಂಟಾಳ್ರಿ. ಒಬ್ಬಾಕಿ ಮಗಳು ಆಕಿನ ಕಳ್ಸಾಕ ಆಕಿನ ಸೀರೆ ಮಾಡಾಕ ಹೋಗ್ಯಾಳ. ಒಬ್ಬಾಕಿ ಮಗಳು ಇಲ್ಲಿ ಬಂದ್ಲು. ಒಬ್ಬಾಕಿ ಮಗಳು ಸೊಲ್ಲಾಪುರದಾಗ ಅದಾಳ. ಆಕಿ ಟಿಲ್ಲುನು ಪೇಪರ್ ಅದಾವಂತ, ಟಿಲ್ಲುನ ಪೇಪರ್ ಮುಗಿಸಿ ಬರ್ತೀನಿ ಅಂದಾಳ. ನೀ ಹೇಳವ ಏನಾರ.
ಬಂದಿ ನೋಡ್ರಿ ನಾನು ಇವತ್ತು ನಾಲ್ಕು ಹೊಡಕ ಇವತ್ತು ಹೋಗ್ಬೇಕಂದೀವಿ. ಇವತ್ತಿದ್ದು ನಾಳೆಗೆ ಹೋಕ್ಕೇವ್ರಿ. ನಮ್ಮ ಸೃಷ್ಟಿ ಅನ್ ಮಾಮಾರಿಗೆ ಆರಾಮಿಲ್ಲತ್ತ.
ಹ್ಞೂ ಹ್ಞೂ ಹಂಗೆ ನೋಡ್ರಿ, ರತ್ನ ಇದು ಜಂಪರ ತಾನ ಹೊಲ್ಕೊಂಡಾಳಂತ. ಮನ್ಯಾಗ ರಾಟಿ ಐತ್ರಿ ಅಕ್ಕಿದನು ಒಂದು. ಮೊದಲ ಎಲ್ಲಿ ಆಕಿ ಏನು ಕಂಡಪಟ್ಟಿ ದಿನ ರಾಟಿ ಹೋಗಿಲ್ರಿ, ಎಲ್ಲರೂ ತಮ್ಮ ತಮ್ಮ ಹೊಲ್ಕೊಂಡಂಗಾಗ್ಯಾರ. ಮನ್ಯಾಗ ಇಟ್ಟೆ ರಾಟಿ ತಂದೀವಿ ಅಂದ್ರೆ ಸೃಷ್ಟಿ ತನ್ನ ಏನಾರ ನೈಟಿ ಗೀಟಿ ನನ್ನ ಸೀರೆ ಹೊಲಿಗೆ ಹಾಕಂದ್ರೆ ಹೊಲಿಗೆ ಹಾಕ್ತಾಳ. ಈಕೆ ತುಳಿಯೋದು ಕಲಿಸ್ಯಾಳಂತ್ರಿ ಆಕಿಗೆ. ಮೊನ್ನೆ ಇಲ್ಲಿ ಎಲ್ಲಾರ ಕಲ್ತಿದಿ ಏನು ಸುದ್ದಿ, ಗಗ್ರಿ ಕಸಿ ಇದ್ದಿಲ್ರಿ, ಕಸಿ ಹೊಲ್ಕೊಡಂದಿನ್ರಿ, 4 ಮಾರು ಕಸಿ ಹೊಲಿದ್ಲು. ಹೆಂಗಾರ ಕಲ್ತೀನಿ ನಂದ್ಯಾ. ನನಗೆ ಆಂಟಿ ಬರೀ ತುಳಿಯೋದು ಕಲಿಸಾಳ, ಹಿಂಗೆ ತುಳಿದ್ರ ರಾಟಿ ಹಿಂಬರ್ಕಿ ಬರಂಗಿಲ್ಲ ರತ್ ಸರು ಅಲ್ಲಿ ಸೃಷ್ಟಿ ಅಂತೇಳಿ ನಮ್ದು ಹಳೆ ರಾಟಿ ಇದ್ದಾಗ ಅಂತೇಳಿ ಹೊಲಿಗೆ ಹಾಕ್ತಾಳೆ ನೋಡ್ರಿ. ಆಕಿನೂ ಕತ್ತರಿಸೋದು ಪತ್ತರಿಸೋದು ವಯಸ್ಸ ಇಲ್ಲ, ವಯಸ್ಸಿಲ್ಲ, ಟೈಮ್ ಇಲ್ಲ ಆಕಿದು. ಆಕಿಗಿನ್ನ ಕಳಿಸಿಲ್ಲ. ಎಲ್ಲರಿಗೆ ನನ್ನ ಕಡೆಯಿಂದ ಹಾಯ್ ರೀ.
ಹಾಯ್. ಚೋಟ ಹಾಯ್ ಮಾಡ.
ಇನ್ನೊಂದು ತೆಗಿ, ಅದನ್ನು ತೆಗಿ. ಹಾಕ್ರಿ. ಎಲ್ಲರಿಗೆ ಹಾಯ್ ರೀ.
ಹಾಯ್, ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಚಂದಾಗ ಹೇಳು. ಎಲ್ಲರೂ ಕಮೆಂಟ್ ಮಾಡ್ರಿ,
ಕಮೆಂಟ್ ಮಾಡಿ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಶೇರ್ ಮಾಡಿ. ಎಲ್ಲರೂ ಫ್ರೀಯಾಗಿ ನಮ್ಮ ಊರಿಗೆ ಬರ್ರಿ.
ನಿಮ್ಮ ಊರಿಗೆ ಬಂದ್ರೆ ಏನು ಸೀದಾ ಕುಂದ್ರ ಮ್ಯಾಕತ್ ಸರಿ. ನಿಮ್ಮ ಊರಿಗೆ ಬಂದ್ರೆ ಏನು ಮಾಡ್ತೀವಿ ಅವ್ರು ಎಲ್ಲರಿಗೆ ಸಬ್ಸ್ಕ್ರೈಬರಿಗೆ ನಿಮ್ಮ ಊರಿಗೆ ಬಂದ್ರೆ ಏನು ಮಾಡ್ತೀವಿ ಹೇಳು?
ಕೇಕ್ ಕೊಡ್ತೀನಿ.
ಕೇಕ್ ಕೊಡ್ತಾಳಂತ ನೋಡಿ. ಸೀರೆ ಉಡಿಸ್ತೀರಿಲ್ಲ? ಚೋಟಿ ಅವ್ರ ಊರಿಗೆ ಹೋದ್ರೆ ಎಲ್ಲರಿಗೆ ಕೇಕ್ ಕೊಡ್ತಾಳಂತ್ರಿ, ಸೀರೆ ಉಡಿಸ್ತಾಳಂತ. ಎಲ್ಲರೂ ಅವ್ರ ಊರಿಗೆ ಹೋಗ್ರಿ, ಮುದ್ದು ಮುದ್ದು ನೋಡ್ರಿ. ನಮ್ಮ ರತ್ನನ ಸಲಾಗ ಭಾಳ ಮರಗ್ತಿದ್ದೀನಿ ರೀ ನಾನು. ಏನೇ ಇರಲಿ ಅವರು ದುಡ್ಕೊಂಡು ತಿನ್ನಲಿ, ಅವರು ತಮ್ಮ ಬಾಳೆ ತಾವು ಮಾಡ್ಕೊಂಡು ತಿನ್ನಂಗೆ ಆದ್ರಿ. ಹೆಂಗಾರ ಯಾಕಾಗಲ್ಲಕ್ಕ ಮಕ್ಕಳು ನೋಡಿ ಮರೆಯಂಗಾತ್ರಿ ನಮ್ಮ ರತ್ನನ ಬಾಳೆವು. ಈಗ ಒಂದು 2 ತಿಂಗಳದಿಂದ ಬಂದಾಗ ಆಕಿನ ನೋಡಿದ್ರೆ ಜೀವ ಮರ ಮರ ಅಂತಿತ್ರಿ. ಚಕ್ಕಂಕ್ಳಕ್ಕೋ ಆಕಿನ ನೋಡೋಣ ಜೀವ ಮರ ಮರ ಅಂತಿತ್ರಿ. ಈಗ ದುಡಿತಾರ ಉಣ್ತಾರ ಅನ್ನೋದೊಂದು ಹಮ್ಮ ಐತೆ ನೋಡ್ರಿ. ಏನಾರ ಯಾಕಾಗಲ್ಲಕ್ಕ, ನೀ ಹೆಂಗೆ ನಮ್ಮನ್ನು ಆಡ್ದಾಗ ಕಷ್ಟ ಬಿಟ್ಟು ನಾವು ಹಂಗೆ ಕಷ್ಟ ಬಿಡ್ತೀವಿ, ದುಡಿತೀವಿ, ಉಣ್ತೀವಿ ಅಂಥೇಳಿ ಈಗ ತಮ್ಮ ತಾವು ಮಾಡ್ಕೊಂಡು ಉಣ್ತಾರ. ರತ್ನನ ಸಲಾಗ ನಾನು ಒಂದು ಸಲ ಅಲ್ಲ, 2 ಸಲ ಅಲ್ಲ, ಯಾವಾಗ ಗಿಡ ಮಾಡಿದ್ರು ಆಕಿಗೆ ಒಬ್ಬಾಕಿಗೆ 3 ಹೆಣ್ಣಾಗ್ಯಾವ, 3 ಹೆಣ್ಣಾಗ್ಯಾವ ಅಂತಿದ್ದೀನಿ ರೀ. ಇವು 3 ಹೆಣ್ಣು ಅಲ್ಲಿ ನೋಡ್ರಿ, ಇವು 3 ಕೋಟಿ ಇದ್ದಂಗೆ ರೀ ಆಕಿಗೂ. ಮುಂದೆ ಅವ್ರವ್ರ ಅನ್ನ, ಅವ್ರವ್ರ ಹಣೆ ಬಾರ, ಅವ್ರವ್ರ ಋಣ, ಅವ್ರ ದಂಡಿ ಬಲ ದೇವ್ರು ಎಲ್ಲೇ ಬರಿಬೇಕು ಅಲ್ಲಿ ಬರೆದು ಇಟ್ಬಿಟ್ಟಿರ್ತಾನೆ. ಅದ್ರ ಸಲಾಗ ನಾವು ಎಷ್ಟು ವಿಚಾರ ಮಾಡಿದ್ರೇನು, ಎಷ್ಟು ಚಿಂತೆ ಮಾಡಿದ್ರೇನು, ಅದು ಕಮ್ಮಿನ ರೀ. ಒಟ್ಟು ಏನಾರ ಯಾಕಾಗಲ್ದಕ್ಕ ಇನ್ಮ್ಯಾಕೆ ರತ್ನನ ಬಗ್ಗೆ ನಾನು ಚಿಂತೆ ಮಾಡಂಗಿಲ್ಲ ರೀ. ಅಕ್ಕಿದ ಒಂದು ಟೆನ್ಷನ್ನ ಚಿಂತೆ ಇರ್ತಿತ್ತು ಆಕಿ ಬಗ್ಗೆ ಭಾಳ ಅಂದ್ರೆ ಭಾಳ ನನಗೆ ನನ್ನ ಪಾಡು ಆಕಿಗೆ ಬಂತಲ್ಲಪ್ಪ 3 ಹೆಣ್ಣು ಅಂತಿದ್ದೆ. ನಾನು ಹಡ್ದಾಗಿನ ಕಾಲ್ಮಾನನ ಬೇರೆ ರೀ, ಈಗಿನ ಕಾಲ್ಮಾನನ ಬೇರೆ. ಹೆಂಗಾರ ಯಾಕಾಗಲ್ದಕ್ರಿ ಎಲ್ಲರೂ ನೀವು ಎಲ್ಲದಕ್ಕೂ ರತ್ನ ಭಾಳ ಚಲೋ ರೀ. ರತ್ನ ಎಲ್ಲ ತಲೆ ಹೋದ್ರು ಕೆಲಸ ಮಾಡ್ತಾಳೆ, ಎಲ್ಲಿ ಹೋದ್ರು ಓಡಾಡ್ತಾಳೆ ಅಂತೇಳಿ ಆಕಿ ಈಗ ಅಲ್ರಿ ಯಾವತ್ತೂ ಓಡಾಡ್ತಿದ್ಲು. ಎಲ್ಲರ್ಕಿನ್ನ ಹೆಚ್ಚಿಗೆ ಆಕಿಗೆ ತ್ರಾಸು. ಹೆಂಗೆ ತ್ರಾಸು ಅಂದ್ರೆ 3 ಮಕ್ಕಳು ಸಿಜ್ರಿನ್ ಆದವು ರೀ.
ಒಂದು ಮೂರಾಗ ಅವಾಗ ಒಂದು ಒಮ್ಮೆ, ಎರಡನೇದು ಹಡ್ದಿಂದ ಎರಡು ಹುಡುಗರು ಆಗಿಂದ ಒಮ್ಮೆ ಮೂರಾಗ ಹೊಟ್ಟೆನೂ ಹೋಗಿತ್ತು. ಮತ್ತಿದು ಸಿಜ್ರಿನೂ ಆತು ಮೂರು. ಅಂಥದ್ರಾಗ ಆಕೆ ಅಷ್ಟು ಕೆಲಸ ದುಡ್ದು ಉಣ್ಬೇಕು ರೀ ಅವರು. ಆಕೆ ಅಷ್ಟು ಕೆಲಸ, ಆಕೆ ಅಷ್ಟು ಶ್ರಮ ಪಡೆಯೋರಂಕರು ನಮ್ಮ ಮನ್ಯಾಗ ಮೂರು ಮಂದಿಗೆ ಇಲ್ಲ. ಆಕೆಗೆ ಕಷ್ಟ ಭಾಳ ಅಂತಿದ್ದೆ. ಕಷ್ಟ ಬಿಟ್ರು ಬಿಡಲ್ರಿ, ನೆಮ್ಮದಿಲಿಂದ ಅದಾಳ, ಖುಷಿಲಿಂದ ಅದಾಳ, ಆರೋಗ್ಯಲಿಂದ ಅದಾಳ. ಅದ ಒಂದು ಹೆಮ್ಮೆ ನೋಡಿರಿ. ಎಲ್ಲರಿಗೆ ನನ್ನ ಕಡೆಯಲ್ಲಿಂದ ನಮಸ್ಕಾರ ರೀ. ನಾವು ನೋಡ್ರಿ ಎಲ್ಲಿಗೆ ಹೊಂಟೀವಂದ್ರೆ ನಾವು ಗಂಗಾವತಿಗೆ ಹೊಂಟೀವಿ. ಯಾಕಂದ್ರೆ ಮತ್ತೆ ಮುಂದಿನ ವಿಡಿಯೋದಾಗ ಹೇಳ್ತೀವಿ. ಇದು ಊರು ನೋಡ್ರಿ ಕನಕಗಿರಿ. ಈ ಸದ್ಯ ಕನಕಗಿರಿಯಲ್ಲಿ ಅದೀವಿ. ನಾವು ಹೋಗುವಂಥ ಊರು ಗಂಗಾವತಿ. ನಾವು ಈ ಸದ್ಯ ಇರೋಂಥ ಊರು ಕನಕಗಿರಿ. ಇದು ದೊಡ್ಡದಿದ್ದಂಗೆ ಐತಳ ಊರು ಕನಕಗಿರಿ. ಇಲ್ಲಿ ಎದೆ ಅದಕ್ಕಾವು ಮೊನ್ನೆ ಇದಕ್ಕೆ ಹೋಗಾಗ ಇಲ್ಲೇರ ಹೋಗಿವಲ್ಲ. ಇದು ಊರು ನೋಡ್ರಿ ಕನಕಗಿರಿ ಅಂದ್ರೆ ದೊಡ್ಡ ಊರು ಐತಿ. ಕಾಣಿಸ್ತಿರ್ಬೇಕು ನಿಮಗೆಲ್ಲ.
ನಾಷ್ಟ ಇಲ್ಲ ಎಲ್ಲಾರು ಮಾಡ್ತೀರೇನು ಹೊಡೆದ್ ಬಿಡ್ಲ?
ಅವಿ ಎಲ್ಲಿ ಮಾಡ್ತೀರಿ ನಾಷ್ಟಾ?
ಇಲ್ಲೇ ಇದೇ ಒಂದು ಊರ್ರಿ ದೊಡ್ಡದು ಈಗ ಹತ್ತು ಇದು ಬಿಟ್ರೆ ಗಂಗಾವತಿನೇ.
ಗಂಗಾವತಿನ. ಹ್ಞೂ, ಮತ್ತು ಲೇಟ್ ಆಗುತ್ತಾ? ನಾನು ದವಾಖಾನೆಗೆ ಬಿಟ್ಟು ಅಲ್ಲೇ ಬಂದು ಮಾಡ್ತೀವಿ ಅಂದ್ರೆ ಹಂಗೆ ಮಾಡಿರಿ.
ಇಲ್ಲೇ ದವಾಖಾನೆ ಮುಂದೆ ಐತ್ರಿ.
ನಾಷ್ಟಾದ್ದು.
ಹಾಂ.
ಹೌದಾ?
ಮತ್ತೆ ನಡಿತೈತಿಲ್ರಿ.
ಅಲ್ಲ, ನಿಮ್ಗೆ ಹೊಟ್ಟಿ ನೋಡ್ಕೊರಿ. ನಂದಕ್ಕರ್ ಖಾಲಿ ಮಾಡಿದ್ರೆ ಹೆಂಗಿದ್ರು ಸರ್. ಅವು ನಾಷ್ಟ ತಿನ್ನಿಸ್ತೀನಿ ನಾಷ್ಟ ತಿನ್ನಿಸ್ತೀನಿ ಅಂದಿದ್ಲು. ಅವ್ರು ಬ್ಯಾಡವ, ಖಾಲಿ ಹೊಟ್ಟಿಲ್ಲ ನನ್ನ ಸಿ.
ಬಾ.
ಹ್ಞೂ, ಇದು ಕನಕಗಿರಿ ನೋಡ್ರಿ. ಇದು ಬಸ್ ಸ್ಟ್ಯಾಂಡ್ ಇದ್ದಂಗೆ ಐತಿ. ಆ ಹೌದಾ? ತಗಳೆ ಹಂಗೆ ಹೇಳ್ದಲ್ಲ ನೀನು.
ಬರೋ ಊರು ಅಂತ ಹೇಳಿದ್ ನಾನು, ನೀ ಅದ್ರಾಗ ಹೇಳ್ಬಿಟ್ಟೆ, ಅದಕ್ಕೆ ಸುಮ್ಮನೆ ನಾನು.
ಹೌದನು? ಹ್ಞೂ, ಇದು ತವರಗಿರಿ ರೀ. ಮುಂದೆ ಬರೋದು ಕನಕಗಿರಿ. ಅವು ನಮಗೂ ಗೊತ್ತಾಗಂಗಿಲ್ಲ ರೀ ಈ ಕಡೆ ಊರು.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ.
ಹಾಂ, ಏ ಮಾಡ್ಕೋತಾರ.
ಹಾಂ, ಹಂಗೆ ಶಾಣೆ ಅದಾರ.
ಹಂಗೆ ಶಾಣ್ಯದ್ರ ನಮ್ಮ ಸಬ್ಸ್ಕ್ರೈಬರು ಭಾಳ ಒಳ್ಳೆಯವರು.